ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಒಂದು ದಿನ ದೇವರ್ಷಿ ನಾರದರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡುತ್ತದೆ ಮತ್ತು ಅವರು ಈ ಪ್ರಶ್ನೆಗೆ ಉತ್ತರವನ್ನು ತಿಳಿಯಲು ದ್ವಾರಕೆಗೆ ಶ್ರೀಕೃಷ್ಣನ ಬಳಿಗೆ ಹೋಗುತ್ತಾರೆ. ದ್ವಾರಕೆಯನ್ನು ತಲುಪಿ ನಾರದರು ಶ್ರೀಕೃಷ್ಣನಿಗೆ ನಮಸ್ಕರಿಸುತ್ತಾರೆ. ನಂತರ ಶ್ರೀಕೃಷ್ಣನು ನಾರದ ಮುನಿಗಳನ್ನು ಸ್ವಾಗತಿಸುತ್ತಾ, ಓ ನಾರಾಯಣ ಭಕ್ತ ದೇವರ್ಷಿ ನಾರದರೇ, ದ್ವಾರಕೆಗೆ ನಿಮಗೆ ಸ್ವಾಗತ. ಹೇಳಿ, ಇಂದು ಯಾವ ಉದ್ದೇಶಕ್ಕಾಗಿ ನಿಮ್ಮ ಆಗಮನ? ಖಂಡಿತವಾಗಿಯೂ ನೀವು ಯಾವುದೋ ಮಹತ್ವದ ವಿಷಯವನ್ನು ತಂದಿರಬೇಕು ಎಂದು ಹೇಳುತ್ತಾರೆ. ಆಗ ನಾರದರು ಹೇಳುತ್ತಾರೆ, ಸ್ವಾಮಿ, ಇಂದು ನಾನು ನಿಮ್ಮ ಬಳಿಗೆ ಯಾವುದೇ ಸುದ್ದಿಯನ್ನು ತಂದಿಲ್ಲ. ಬದಲಾಗಿ ನಾನು ನನ್ನ ಮನಸ್ಸಿನಲ್ಲಿ ಮೂಡಿರುವ ಒಂದು ಪ್ರಶ್ನೆಗೆ ಉತ್ತರವನ್ನು ತಿಳಿಯಲು ಬಂದಿದ್ದೇನೆ. ದಯವಿಟ್ಟು ನನ್ನ ಪ್ರಶ್ನೆಗೆ ಉತ್ತರಿಸಿ ನನ್ನ ಮನಸ್ಸಿನಲ್ಲಿರುವ ಸಂಶಯವನ್ನು ದೂರ ಮಾಡಿ ಎಂದು ಕೇಳುತ್ತಾರೆ. ಆಗ ನಾರದ ಮುನಿಗಳ ಮಾತನ್ನು ಕೇಳಿದ ಶ್ರೀಕೃಷ್ಣನು ನಗುತ್ತಾ ಹೇಳುತ್ತಾರೆ, ನಾರದ ಮುನಿಗಳೇ, ನಿಮ್ಮಂಥ ಜ್ಞಾನಿಯು ಕೇಳಲು ಬಯಸುವ ಆ ಪ್ರಶ್ನೆ ಯಾವುದು? ದಯವಿಟ್ಟು ಆ ಪ್ರಶ್ನೆಯನ್ನು ನನಗೆ ತಿಳಿಸಿ. ನನ್ನಿಂದ ಸಾಧ್ಯವಾದಷ್ಟು ನಾನು ನಿಮಗೆ ಉತ್ತರಿಸಲು ಪ್ರಯತ್ನಿಸುತ್ತೇನೆ ಎಂದು ಹೇಳುತ್ತಾರೆ. ಆಗ ನಾರದರು ಹೇಳುತ್ತಾರೆ, ಸ್ವಾಮಿ, ಕರ್ಮ ಎಂದರೇನು? ಅದರ ಸಿದ್ಧಾಂತಗಳ್ಯಾವುವು ಎಂದು ಕೇಳುತ್ತಾರೆ. ಇದನ್ನು ಕೇಳಿದ ಶ್ರೀಕೃಷ್ಣನು ನಗುತ್ತಾ ಹೇಳುತ್ತಾರೆ, ನಾರದ ಮುನಿಗಳೇ, ಇದಕ್ಕೆ ಉತ್ತರವನ್ನು ನಾನು ನಿಮಗೆ ಒಂದು ಕಥೆಯ ಮೂಲಕ ಹೇಳುತ್ತೇನೆ. ಈ ಕಥೆಯನ್ನು ಕೇಳಿದ ನಂತರ ನೀವೆಲ್ಲರೂ ಕರ್ಮ ಎಂದರೇನು ಎಂದು ಅರ್ಥ ಮಾಡಿಕೊಳ್ಳುತ್ತೀರಿ ಎಂದು ಹೇಳಿ ಕಥೆಯನ್ನು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕಥೆಯನ್ನು ಪ್ರಾರಂಭಿಸೋಣ. ಕೈಲಾಸಗಿರಿ ಎಂಬ ದೇಶದಲ್ಲಿ ವಿಕ್ರಮಸೇನ ಎಂಬ ಮಹಾರಾಜನು ಆಳ್ವಿಕೆ ನಡೆಸುತ್ತಿದ್ದನು. ಒಂದು ದಿನ ಅವನು ತನ್ನ ಮಂತ್ರಿಯೊಂದಿಗೆ ದೇಶವನ್ನು ಸುತ್ತಲು ಹೋದನು. ಪ್ರಯಾಣಿಸುತ್ತಿರುವಾಗ ಮಹಾರಾಜ ಮತ್ತು ಮಂತ್ರಿ ಒಂದು ಮಾರುಕಟ್ಟೆಯನ್ನು ತಲುಪಿದರು. ಆ ಮಾರುಕಟ್ಟೆಯಲ್ಲಿ ಮಹಾರಾಜನ ಗಮನ ಒಬ್ಬ ಅಂಗಡಿಯವನ ಮೇಲೆ ಹೋಯಿತು. ಆ ಅಂಗಡಿಯವನನ್ನು ನೋಡಿದ ಮಹಾರಾಜನಿಗೆ ಏಕೋ ನಾಳೆ ಈ ಅಂಗಡಿಯವನಿಗೆ ಮರಣದಂಡನೆ ವಿಧಿಸಬೇಕು ಎಂಬ ಯೋಚನೆ ಬಂತು. ಮಹಾರಾಜನು ಇದನ್ನು ತನ್ನ ಮಂತ್ರಿಗೆ ಹೇಳಿದನು. ಮಂತ್ರಿ ಏನಾದರೂ ಹೇಳುವಷ್ಟರಲ್ಲಿ ಮಹಾರಾಜನು ಆ ಅಂಗಡಿಯವನ ಅಂಗಡಿಯನ್ನು ದಾಟಿ ಹೋಗಿದ್ದನು ಮತ್ತು ಬೇರೆ ಕೆಲಸಗಳನ್ನು ಮಾಡಲು ಪ್ರಾರಂಭಿಸಿದ್ದನು. ಮಂತ್ರಿ ಬಹಳ ಚಿಂತಿತನಾದನು. ಆ ಅಂಗಡಿಯವನ ತಪ್ಪೇನು ಎಂದು ಅವನಿಗೆ ಅರ್ಥವಾಗಲಿಲ್ಲ. ಅಂಗಡಿಯವನ ಜೊತೆ ಮಾತನಾಡದೆ, ಯಾವುದೇ ಯೋಚನೆ ಇಲ್ಲದೆ ಮಹಾರಾಜರು ಇಂತಹ ನಿರ್ಧಾರ ತೆಗೆದುಕೊಳ್ಳಲು ಏಕೆ ಯೋಚನೆ ಮಾಡಿದ್ದಾರೆ? ಮಹಾರಾಜ ಮತ್ತು ಮಂತ್ರಿ ಭೇಟಿ ಮುಗಿಸಿ ಮತ್ತೆ ಅರಮನೆಗೆ ಹೋಗುತ್ತಾರೆ. ಆದರೆ ಮಂತ್ರಿಗೆ ಇಡೀ ರಾತ್ರಿ ನಿದ್ದೆ ಬರಲಿಲ್ಲ. ಬೆಳಗ್ಗೆ ಎದ್ದ ನಂತರ ಮಂತ್ರಿ ಸಾಮಾನ್ಯ ವ್ಯಕ್ತಿಯ ವೇಷ ಧರಿಸಿ ಆ ಅಂಗಡಿಯವನ ಬಳಿಗೆ ಹೋಗುತ್ತಾನೆ ಮತ್ತು ಅಂಗಡಿಯವನನ್ನು ಕೇಳುತ್ತಾನೆ, ನೀವು ಏನು ಮಾರುತ್ತೀರಿ ಎಂದು ಕೇಳುತ್ತಾನೆ. ಆಗ ಅಂಗಡಿಯವನು ಹೇಳುತ್ತಾನೆ, ನಾನು ಶ್ರೀಗಂಧ ಮಾರುತ್ತೇನೆ. ನಂತರ ಮಂತ್ರಿ ಅಂಗಡಿಯವನ ಬಗ್ಗೆ ಸುತ್ತಲಿನ ಜನರನ್ನು ವಿಚಾರಿಸಲು ಪ್ರಾರಂಭಿಸಿದನು. ಅಂಗಡಿಯವನು ಯಾರೊಂದಿಗೂ ಮಾತನಾಡುವುದಿಲ್ಲ, ಯಾವಾಗಲೂ ದುಃಖ ಪಡುತ್ತಿರುತ್ತಾನೆ ಎಂದು ಎಲ್ಲರೂ ಉತ್ತರಿಸಿದರು. ಆಗ ಮಂತ್ರಿ ವಿಷಯವನ್ನು ಅರ್ಥ ಮಾಡಿಕೊಂಡನು. ಆ ಮಂತ್ರಿ ಮತ್ತೆ ಅಂಗಡಿಯವನ ಬಳಿಗೆ ಹೋಗಿ ಆ ಅಂಗಡಿಯವನನ್ನು ಕೇಳುತ್ತಾನೆ, ನೀವು ಏಕೆ ಯಾವಾಗಲೂ ದುಃಖ ಪಡುತ್ತಿರುತ್ತೀರಿ ಎಂದು ಕೇಳುತ್ತಾನೆ. ಅದಕ್ಕೆ ಆ ಅಂಗಡಿಯವನು ಹೇಳುತ್ತಾನೆ, ನನ್ನ ಅಂಗಡಿಗೆ ಜನರು ಬರುತ್ತಾರೆ. ಶ್ರೀಗಂಧದ ಕಟ್ಟಿಗೆಯನ್ನು ವಾಸನೆ ನೋಡಿ ಅದು ಬಹಳ ಸುಂದರವಾಗಿದೆ, ಬಹಳ ಒಳ್ಳೆಯ ವಾಸನೆ ಎಂದು ಹೇಳುತ್ತಾರೆ. ಆದರೆ ಯಾರೂ ತೆಗೆದುಕೊಳ್ಳುವುದಿಲ್ಲ. ಅದಕ್ಕಾಗಿಯೇ ನಾನು ಬಹಳ ದುಃಖ ಪಡುತ್ತಿದ್ದೇನೆ ಎಂದು ಹೇಳುತ್ತಾನೆ. ಆಗ ಮಂತ್ರಿಗೂ ಕೂಡ ದುಃಖವಾಗುತ್ತದೆ. ಅವನ ಅಂಗಡಿಯ ಯಾವುದೇ ವಸ್ತುಗಳು ಮಾರಾಟವಾಗದಿದ್ದರೆ, ಯಾವುದೇ ತೊಂದರೆ ಇಲ್ಲದಿದ್ದರೂ ಯಾವುದೇ ಅಂಗಡಿಯವನು ಏಕೆ ದುಃಖದಿಂದ ಇರಬೇಕು ಎಂದು ಅವನು ಯೋಚಿಸಿದನು. ಆಗ ಮಂತ್ರಿ ಯೋಚಿಸುತ್ತಾನೆ, ಅಂಗಡಿಯವನು ತನ್ನ ದುಃಖಗಳಿಂದ ಬಹಳ ದುಃಖಿತನಾಗಿದ್ದಾನೆ. ಆದರೆ ಮಹಾರಾಜನು ಈ ಅಂಗಡಿಯವನನ್ನು ಗಲ್ಲಿಗೇರಿಸಲು ಏಕೆ ಬಯಸುತ್ತಿದ್ದಾನೆ? ಮಹಾರಾಜನ ಮನಸ್ಸಿನಲ್ಲಿ ಬಂದ ಆ ಯೋಚನೆಗೆ ಉತ್ತರವನ್ನು ಮಂತ್ರಿ ಇನ್ನೂ ಪಡೆದಿರಲಿಲ್ಲ.
ಮಂತ್ರಿ ಮತ್ತೆ ಅಂಗಡಿಯವನನ್ನು ಕೇಳುತ್ತಾನೆ, ನಿಮ್ಮ ಅಂಗಡಿಯ ಎಲ್ಲ ಶ್ರೀಗಂಧದ ಕಟ್ಟಿಗೆಯನ್ನು ಯಾರೂ ತೆಗೆದುಕೊಳ್ಳದ ರೀತಿಯಲ್ಲಿ ಇಟ್ಟರೆ ನೀವು ಏನು ಮಾಡುತ್ತೀರಿ ಎಂದು ಕೇಳುತ್ತಾನೆ. ಆಗ ಅಂಗಡಿಯವನು ಕೋಪದಿಂದ ಹೇಳುತ್ತಾನೆ, ಹೌದು, ನನ್ನ ಶ್ರೀಗಂಧದ ಕಡ್ಡಿಗಳು ಹೀಗೆಯೇ ಇರುತ್ತವೆ ಎಂದು ನನಗೆ ತಿಳಿದಿದೆ. ಯಾರೂ ಅವುಗಳನ್ನು ತೆಗೆದುಕೊಳ್ಳುವುದಿಲ್ಲ. ಅದಕ್ಕಾಗಿಯೇ ನಮ್ಮ ದೇಶದ ರಾಜನು ಸಾಧ್ಯವಾದಷ್ಟು ಬೇಗ ಸಾಯಬೇಕು ಎಂದು ನಾನು ಭಾವಿಸುತ್ತಿದ್ದೇನೆ. ಅವನು ಬೇಗ ಸತ್ತರೆ ಆ ಮಹಾರಾಜನ ಅಂತ್ಯಕ್ರಿಯೆಗಾಗಿ ಆ ರಾಜಮನೆತನದ ಆಸ್ಥಾನದಲ್ಲಿ ನಾನು ನನ್ನ ಶ್ರೀಗಂಧದ ಕಟ್ಟಿಗೆಗಳನ್ನು ನೀಡುತ್ತಿದ್ದೆ. ಅದರಿಂದ ನನಗೆ ಸ್ವಲ್ಪ ಹಣವೂ ಸಿಗುತ್ತಿತ್ತು ಮತ್ತು ಈ ಮಾರುಕಟ್ಟೆಯ ಹೊರತಾಗಿ ಇತರ ಜನರಿಗೂ ನನ್ನ ಶ್ರೀಗಂಧದ ಕಡ್ಡಿಗಳ ಬಗ್ಗೆ ತಿಳಿಯುತ್ತಿತ್ತು. ನಂತರ ಕೆಲವು ಜನರು ನನ್ನ ಅಂಗಡಿಗೆ ಶ್ರೀಗಂಧದ ಕಡ್ಡಿಗಳನ್ನು ಕೊಂಡುಕೊಳ್ಳಲು ಬರುತ್ತಿದ್ದರು ಎಂದು ಹೇಳುತ್ತಾನೆ. ಆಗ ಅಂಗಡಿಯವನ ಮಾತುಗಳನ್ನು ಕೇಳಿದ ಮಂತ್ರಿಗೆ ಆಗ ಎಲ್ಲವೂ ಅರ್ಥವಾಯಿತು. ಆದರೆ ಮಂತ್ರಿ ಬಹಳ ಬುದ್ಧಿವಂತ ಮತ್ತು ಚತುರನಾಗಿದ್ದನು. ಅವನ ಮನಸ್ಸಿನಲ್ಲಿ ಒಂದು ಯೋಚನೆ ಬರುತ್ತದೆ. ಆಗ ಮಂತ್ರಿ ಅಂಗಡಿಯವನಿಂದ ಕೆಲವು ಶ್ರೀಗಂಧದ ಕಡ್ಡಿಗಳನ್ನು ಕೊಂಡುಕೊಳ್ಳುತ್ತಾನೆ. ಆಗ ಅಂಗಡಿಯವನಿಗೆ ಸ್ವಲ್ಪ ಹಣ ಸಿಕ್ಕಿತು ಮತ್ತು ಅವನು ಸ್ವಲ್ಪ ಸಂತೋಷಪಟ್ಟನು. ಆಗ ಮಂತ್ರಿ ಶ್ರೀಗಂಧದ ಕಟ್ಟಿಗೆಯೊಂದಿಗೆ ಅರಮನೆಗೆ ಹೋಗುತ್ತಾನೆ. ಅರಮನೆಗೆ ತಲುಪಿದ ನಂತರ ಮಂತ್ರಿ ಆ ಶ್ರೀಗಂಧದ ಕಡ್ಡಿಗಳನ್ನು ಮಹಾರಾಜನ ಮುಂದೆ ಇಟ್ಟು ಆಗ ಹೇಳುತ್ತಾನೆ, ಮಹಾರಾಜ, ನಿನ್ನೆ ನೀವು ಗಲ್ಲಿಗೇರಿಸಲು ಯೋಚಿಸುತ್ತಿದ್ದ ಅದೇ ಅಂಗಡಿಯವನು ಈ ಶ್ರೀಗಂಧದ ಕಡ್ಡಿಗಳನ್ನು ನಿಮಗೆ ನೀಡಿದ್ದಾನೆ ಎಂದು ಹೇಳುತ್ತಾನೆ. ಆಗ ಮಹಾರಾಜನು ಆ ಶ್ರೀಗಂಧದ ಕಟ್ಟಿಗೆಗಳನ್ನು ವಾಸನೆ ನೋಡಿದನು ಮತ್ತು ಆ ಕಟ್ಟಿಗೆಗಳ ಪರಿಮಳ ಅವನಿಗೆ ಬಹಳ ಇಷ್ಟವಾಯಿತು. ಆಗ ಮಹಾರಾಜನು ಹೇಳುತ್ತಾನೆ, ಈ ಶ್ರೀಗಂಧದ ಕಡ್ಡಿಗಳು ಬಹಳ ಪರಿಮಳಯುಕ್ತವಾಗಿವೆ. ಅಂಗಡಿಯವನ ಈ ವಿಶಿಷ್ಟ ಕೊಡುಗೆಗೆ ಮಹಾರಾಜನು ಬಹಳ ಸಂತೋಷಪಟ್ಟನು ಮತ್ತು ಮಂತ್ರಿಗೆ ಕೆಲವು ಚಿನ್ನದ ನಾಣ್ಯಗಳನ್ನು ಕೊಟ್ಟು ಆಗ ಹೇಳುತ್ತಾನೆ, ಮಂತ್ರಿ, ಈ ಚಿನ್ನದ ನಾಣ್ಯಗಳನ್ನು ಆ ಅಂಗಡಿಯವನಿಗೆ ಕೊಟ್ಟು ಹೇಳಿ, ಇಂದಿನಿಂದ ಅರಮನೆಯಲ್ಲಿ ಯಾವಾಗ ಶ್ರೀಗಂಧದ ಕಟ್ಟಿಗೆಯ ಅವಶ್ಯಕತೆ ಇರುತ್ತದೆಯೋ ಆವಾಗ ನಿಮ್ಮ ಅಂಗಡಿಯಿಂದ ಮಾತ್ರ ಶ್ರೀಗಂಧವನ್ನು ತೆಗೆದುಕೊಳ್ಳಲಾಗುವುದು ಎಂದು ಹೇಳುತ್ತಾರೆ. ಆಗ ಮಂತ್ರಿ ಯೋಚಿಸುತ್ತಾನೆ, ಈಗ ಆ ಅಂಗಡಿಯವನಿಗೆ ಮರಣದಂಡನೆ ವಿಧಿಸಲು ಮಹಾರಾಜರ ಮನಸ್ಸಿನಲ್ಲಿ ಬರುವುದಿಲ್ಲ. ಏಕೆಂದರೆ ಈಗ ಯಾವಾಗಲೂ ಆ ಅಂಗಡಿಯವನಿಗೆ ರಾಜಮನೆತನಕ್ಕೆ ಶ್ರೀಗಂಧವನ್ನು ಒದಗಿಸುವ ಜವಾಬ್ದಾರಿ ಸಿಕ್ಕಿದೆ ಎಂದು ಮಂತ್ರಿಯು ಚಿನ್ನದ ನಾಣ್ಯಗಳೊಂದಿಗೆ ಮತ್ತೆ ಅಂಗಡಿಯವನ ಬಳಿಗೆ ಹೋಗುತ್ತಾನೆ. ಇಲ್ಲಿ ಮಹಾರಾಜನು ಆಲೋಚನೆಯಲ್ಲಿ ಮುಳುಗಿದನು. ಆ ಅಂಗಡಿಯವನು ಬಹಳ ಒಳ್ಳೆಯ ವ್ಯಕ್ತಿ. ನಾನು ಅವನಿಗೆ ಮರಣದಂಡನೆ ವಿಧಿಸಬೇಕೆಂದು ಯೋಚಿಸಿದ್ದೆ. ಆದರೆ ಆ ಅಂಗಡಿಯವನು ನನಗೆ ಕಾರಣವಿಲ್ಲದೆ ಪರಿಮಳಯುಕ್ತ ಕಟ್ಟಿಗೆಗಳನ್ನು ಕೊಟ್ಟಿದ್ದಾನೆ ಎಂದು ತನ್ನ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ. ಆ ಕಡೆ ಮಂತ್ರಿ ಅಂಗಡಿಯವನ ಹತ್ತಿರ ಹೋಗುತ್ತಾನೆ. ಆಗ ಮಂತ್ರಿ ಮಹಾರಾಜರು ಕೊಟ್ಟ ಚಿನ್ನದ ನಾಣ್ಯಗಳನ್ನು ಅಂಗಡಿಯವನಿಗೆ ಕೊಡುತ್ತಾರೆ. ಆಗ ಮಂತ್ರಿ ಹೇಳುತ್ತಾರೆ, ನಿನ್ನೆ ನಾನು ತೆಗೆದುಕೊಂಡು ಹೋದ ಶ್ರೀಗಂಧವನ್ನು ಮಹಾರಾಜನು ತುಂಬ ಇಷ್ಟಪಟ್ಟನು ಮತ್ತು ಬಹುಮಾನವಾಗಿ ಕೆಲವು ಚಿನ್ನದ ನಾಣ್ಯಗಳನ್ನು ನಿಮಗೆ ಕಳುಹಿಸಲಾಗಿದೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಆ ಅಂಗಡಿಯವನು ಬಹಳ ಸಂತೋಷಪಟ್ಟನು. ಅದೇ ಸಮಯದಲ್ಲಿ ಮಂತ್ರಿ ಆ ಅಂಗಡಿಯವನಿಗೆ ಹೇಳುತ್ತಾನೆ, ಇವತ್ತಿಂದ ಯಾವಾಗ ಆಸ್ಥಾನದಲ್ಲಿ ಶ್ರೀಗಂಧದ ಅವಶ್ಯಕತೆ ಇರುತ್ತದೋ ಆವಾಗ ಎಲ್ಲ ಶ್ರೀಗಂಧದ ಕಟ್ಟಿಗೆಗಳನ್ನು ನಿಮ್ಮ ಅಂಗಡಿಯಿಂದಲೇ ತೆಗೆದುಕೊಳ್ಳಲಾಗುವುದು ಎಂದು ಹೇಳುತ್ತಾನೆ. ಮಂತ್ರಿಯ ಮಾತುಗಳನ್ನು ಕೇಳಿ ಅಂಗಡಿಯವನು ಬಹಳ ಸಂತೋಷಪಟ್ಟನು. ಆಗ ಮಂತ್ರಿ ಕೇಳುತ್ತಾನೆ, ನೀವು ಮಹಾರಾಜರ ಬಗ್ಗೆ ಅಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದ್ರಿ, ಆದರೆ ನೋಡಿ, ಮಹಾರಾಜನಿಗೆ ನಿಮ್ಮ ಬಗ್ಗೆ ಎಷ್ಟು ಕಾಳಜಿ ಇದೆ, ಮಹಾರಾಜರು ಎಷ್ಟು ಒಳ್ಳೆಯವರು, ಮಹಾರಾಜನು ತನ್ನ ಪ್ರಜೆಗಳ ಬಗ್ಗೆ ಎಂದಿಗೂ ತಪ್ಪು ಯೋಚಿಸುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಅಂಗಡಿಯವನು ಮಂತ್ರಿಯ ಮಾತುಗಳಿಗೆ ಒಪ್ಪಿಕೊಳ್ಳುತ್ತಾನೆ ಮತ್ತು ಬಹಳ ದುಃಖ ಪಡುತ್ತಾನೆ. ಮಹಾರಾಜನ ಬಗ್ಗೆ ತನ್ನ ಕೆಟ್ಟ ಯೋಚನೆಗಳಿಗಾಗಿ ಪಶ್ಚಾತ್ತಾಪ ಪಡಲು ಪ್ರಾರಂಭಿಸಿದನು. ಅಂಗಡಿಯವನು ಮಂತ್ರಿಗೆ ಹೇಳುತ್ತಾನೆ, ನಾನು ಮಹಾರಾಜನ ಬಗ್ಗೆ ಬಹಳ ತಪ್ಪು ಯೋಚಿಸುತ್ತಿದ್ದೆ. ಮಹಾರಾಜನು ಬಹಳ ಒಳ್ಳೆಯವರು. ದೇವರು ಆ ಮಹಾರಾಜನಿಗೆ ಬಹಳ ದೀರ್ಘಾಯುಷ್ಯನ್ನು ನೀಡಲಿ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಮಂತ್ರಿಗೂ ತುಂಬ ಸಂತೋಷವಾಯಿತು. ನಂತರ ಮಂತ್ರಿ ಅಲ್ಲಿಂದ ಅರಮನೆಗೆ ಹೋಗುತ್ತಾನೆ ಮತ್ತು ಇಲ್ಲಿ ಶ್ರೀಕೃಷ್ಣನು ಈ ಕಥೆಯನ್ನು ಮುಗಿಸಿ ನಾರದರಿಗೆ ಹೇಳುತ್ತಾರೆ, ನಾರದ, ಒಬ್ಬ ಮನುಷ್ಯನ ಆಲೋಚನೆಗಳೇ ಅವನ ಕರ್ಮಗಳು. ನಮ್ಮ ಆಲೋಚನೆಗಳು ಹೇಗಿರುತ್ತವೋ ನಾವು ಅದೇ ರೀತಿಯಲ್ಲಿ ವರ್ತಿಸುತ್ತೇವೆ ಮತ್ತು ಆ ಆಲೋಚನೆಗಳಿಂದ ಮಾಡಿದ ಕ್ರಿಯೆಗಳೇ ನಮ್ಮ ಸುಖ ಮತ್ತು ದುಃಖದ ಕಾರಣ. ಅಂದರೆ ನಮ್ಮ ಆಲೋಚನೆಗಳು ತಪ್ಪಾಗಿದ್ದರೆ ನಾವು ಮಾಡುವ ಕ್ರಿಯೆಗಳು ತಪ್ಪಾಗಿರುತ್ತವೆ ಮತ್ತು ಅವುಗಳ ಫಲಿತಾಂಶವು ತಪ್ಪಾಗಿರುತ್ತದೆ. ಅದರ ಪರಿಣಾಮವಾಗಿ ನಾವು ದುಃಖಿತರಾಗುತ್ತೇವೆ. ನಮ್ಮ ಆಲೋಚನೆಗಳು ಸರಿಯಾಗಿದ್ದರೆ ನಾವು ಸರಿಯಾದ ಕಾರ್ಯಗಳನ್ನು ಮಾಡುತ್ತೇವೆ. ನಾವು ಸರಿಯಾದ ಕಾರ್ಯಗಳನ್ನು ಮಾಡಿದರೆ ನಮಗೆ ಸರಿಯಾದ ಫಲಿತಾಂಶಗಳು ಸಿಗುತ್ತವೆ. ಅದು ನಮ್ಮ ಜೀವನದಲ್ಲಿ ಸಂತೋಷವನ್ನು ತರುತ್ತದೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಕರ್ಮ ಎಂದರೆ ಕ್ರಿಯೆ. ಈ ಜಗತ್ತಿನಲ್ಲಿ ಏನು ಕೆಲಸ ನಡೆಯುತ್ತದೆಯೋ ಅದು ಕರ್ಮ. ವಾಸ್ತವವಾಗಿ ನೋಡಿದರೆ ಕರ್ಮ ಕ್ರಿಯೆ ಮತ್ತು ಪ್ರತಿಕ್ರಿಯೆಯ ಸರಳ ತತ್ವವನ್ನು ಅನುಸರಿಸುತ್ತದೆ. ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಒಂದು ಕ್ರಿಯೆ ಮತ್ತು ನಂತರ ಕ್ರಿಯೆ ಮತ್ತು ಪ್ರತಿಕ್ರಿಯೆಯ ತತ್ವದ ಪ್ರಕಾರ ಪ್ರತಿ ಕ್ರಿಯೆಗೂ ಒಂದು ಪರಿಣಾಮವಿರುತ್ತದೆ. ಗಾಜಿನ ಲೋಟವನ್ನು ಎಸೆದರೆ ಅದು ಒಂದು ಕ್ರಿಯೆ ಮತ್ತು ಅದು ಒಡೆಯುವುದು ಅದರ ಫಲಿತಾಂಶ. ಅತಿಯಾದ ಮಳೆ ಒಂದು ಕರ್ಮ ಮತ್ತು ಪ್ರಭಾವ ಅದರ ಫಲಿತಾಂಶ. ಅನೇಕ ಜನರು ಯೋಚಿಸುತ್ತಾರೆ, ಆಕಾಶದಲ್ಲಿ ಯಾರೋ ಕುಳಿತಿದ್ದಾರೆ, ಯಾರ ಜೀವನದಲ್ಲಿ ಸಂತೋಷವನ್ನು ನೀಡಬೇಕು ಮತ್ತು ಯಾರ ಜೀವನದಲ್ಲಿ ದುಃಖವನ್ನು ನೀಡಬೇಕು ಎಂದು ನಿರ್ಧರಿಸುವವರು. ಆದರೆ ಸತ್ಯವೇನೆಂದರೆ ನಮ್ಮ ಕರ್ಮ ಮತ್ತು ನಂತರ ಅದರ ಫಲಿತಾಂಶಗಳು ನಮ್ಮ ಸುಖ ಮತ್ತು ದುಃಖವನ್ನು ನಿರ್ಧರಿಸುತ್ತವೆ. ಅದಕ್ಕಾಗಿಯೇ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಹೇಳಲಾಗುತ್ತದೆ, ನೀವೇ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತೀರಿ ಎಂದು. ಕರ್ಮದ ಫಲಿತಾಂಶವೇ ಅದೃಷ್ಟ ಮತ್ತು ನಾವು ಹೇಗೆ ವರ್ತಿಸಬೇಕು ಎಂಬುದು ಸಂಪೂರ್ಣವಾಗಿ ನಮ್ಮ ಕೈಯಲ್ಲಿದೆ. ಹಾಗಾಗಿ ಯಾರಾದರೂ ಒಳ್ಳೆಯ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋದರೆ ಅವನ ಅದೃಷ್ಟವು ಉತ್ತಮವಾಗುತ್ತಾ ಹೋಗುತ್ತದೆ. ಉದಾಹರಣೆಗೆ, ಇಬ್ಬರು ಮಕ್ಕಳಿದ್ದಾರೆ ಮತ್ತು ಅವರಲ್ಲಿ ಒಬ್ಬನು ಬಾಲ್ಯದಿಂದಲೂ ಕಲಿಯಲು ಮತ್ತು ಹೊಸ ವಿಷಯಗಳನ್ನು ಕಲಿಯಲು ಪ್ರಯತ್ನಿಸುತ್ತಿದ್ದರೆ ಅವನು ಯಾವಾಗಲೂ ತಾನು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ತನ್ನ ಅತ್ಯುತ್ತಮ ಪ್ರಯತ್ನ ಮಾಡುತ್ತಾನೆ. ಮತ್ತೆ ಎರಡನೆಯ ಮಗು ಹೊಸದನ್ನು ಕಲಿಯಲು ಪ್ರಯತ್ನಿಸುವುದಿಲ್ಲ ಮತ್ತು ಯಾವುದೇ ಕೆಲಸವನ್ನು ಪೂರ್ಣ ಮನಸ್ಸಿನಿಂದ ಮಾಡುವುದಿಲ್ಲ. ಹಾಗಾಗಿ ಕಾಲ ಕಳೆಯುತ್ತಿದ್ದಂತೆ ಆ ಮೊದಲನೆಯ ಮಗ ತನ್ನ ಜೀವನದಲ್ಲಿ ಬಹಳ ಯಶಸ್ವಿ ವ್ಯಕ್ತಿಯಾಗುತ್ತಾನೆ. ಆದರೆ ಎರಡನೆಯ ಮಗು ವರ್ಷಗಳ ನಂತರವೂ ತನ್ನ ಜೀವನದಲ್ಲಿ ಹೋರಾಡುತ್ತಲೇ ಇರುತ್ತಾನೆ. ಈಗ ಇಲ್ಲಿ ಮೊದಲನೆಯ ಮಗುವನ್ನು ನೋಡಿ ಎರಡನೆಯ ಮಗು ತುಂಬ ಸುಲಭವಾಗಿ ಹೇಳುತ್ತಾನೆ, ಅವನಿಗೆ ಒಳ್ಳೆಯ ಅದೃಷ್ಟವಿತ್ತು ಎಂದು ಹೇಳುತ್ತಾನೆ. ಆದರೆ ಸತ್ಯವೇನೆಂದರೆ ಅವನ ಕಾರ್ಯಗಳು ಒಳ್ಳೆಯದಾಗಿರಲಿಲ್ಲ. ಅದರ ಪರಿಣಾಮವಾಗಿ ಅವನ ಅದೃಷ್ಟವು ಉತ್ತಮವಾಯಿತು. ಹಾಗಾಗಿ ನಾವು ಬಯಸಿದರೆ ನಮ್ಮ ಕರ್ಮವನ್ನು ಬದಲಾಯಿಸುವ ಮೂಲಕ ನಮ್ಮ ಭವಿಷ್ಯವನ್ನು ಬದಲಾಯಿಸಬಹುದು. ನೀವು ನಿಮ್ಮ ಕರ್ಮವನ್ನು ಬದಲಾಯಿಸಿದ ತಕ್ಷಣ ನಿಮ್ಮ ಭವಿಷ್ಯ ಬದಲಾಗಲು ಪ್ರಾರಂಭವಾಗುತ್ತದೆ. ಒಬ್ಬ ಮನುಷ್ಯ ಹೇಗೆ ವರ್ತಿಸುತ್ತಾನೋ ಎಂಬುದು ಮುಖ್ಯವಾಗಿ ಅವನ ಪೋಷಕರು, ಕುಟುಂಬ, ಸಮಾಜ ಮತ್ತು ಸುತ್ತಮುತ್ತಲಿನ ವಾತಾವರಣವನ್ನು ಅವಲಂಬಿಸಿರುತ್ತದೆ. ಹೆಚ್ಚಿನ ಸಂದರ್ಭಗಳಲ್ಲಿ ನಟನ ಮಗ ನಟನಾಗಲು ಪ್ರಯತ್ನಿಸುತ್ತಾನೆ, ಇಂಜಿನಿಯರ್ ಮಗ ಇಂಜಿನಿಯರ್ ಆಗಬೇಕೆಂದು ಬಯಸುತ್ತಾನೆ, ವೈದ್ಯರ ಮಗ ವೈದ್ಯನಾಗುತ್ತಾನೆ. ಇದಕ್ಕೆ ಕಾರಣ ನಮ್ಮ ದೇಹ ಮತ್ತು ಮನಸ್ಸು. ನಮ್ಮ ಅಕ್ಕಪಕ್ಕದಿಂದ ಮಾಹಿತಿಯನ್ನು ಸಂಗ್ರಹಿಸುತ್ತೇವೆ ಮತ್ತು ಜ್ಞಾನದ ಆಧಾರದ ಮೇಲೆ ನಾವು ಯಾವುದೇ ಕೆಲಸ ಮಾಡುತ್ತೇವೆ ಮತ್ತು ನಂತರ ನಾವು ಅದಕ್ಕೆ ಅನುಗುಣವಾಗಿ ಫಲಿತಾಂಶವನ್ನು ಪಡೆಯುತ್ತೇವೆ. ವಾಸ್ತವವಾಗಿ ನಾವು ನಮ್ಮ ದೈನಂದಿನ ಕಾರ್ಯಗಳ 99% ಗೊತ್ತಿಲ್ಲದೆಯೇ ಮಾಡುತ್ತೇವೆ, ಏಕೆಂದರೆ ನಮ್ಮ ದೇಹ ಮತ್ತು ಮನಸ್ಸು ಸ್ವೀಕರಿಸಿದ ಮಾಹಿತಿಯನ್ನು ನೆನಪಿಟ್ಟುಕೊಳ್ಳುತ್ತೇವೆ ಮತ್ತು ನಂತರ ಅವುಗಳನ್ನು ಪುನರಾವರ್ತಿಸುತ್ತಲೇ ಇರುತ್ತೇವೆ. ಉದಾಹರಣೆಗೆ, ನಾವು ಕಾರ್ ಡ್ರೈವಿಂಗ್ ಕಲಿಯುತ್ತಿದ್ದಾಗ ನಾವು ಪೂರ್ಣ ಅರಿವಿನಿಂದ ಎಲ್ಲವನ್ನೂ ನೋಡಿಕೊಳ್ಳುತ್ತೇವೆ. ಸ್ಟೇರಿಂಗ್ ಎಲ್ಲಿದೆ, ಬ್ರೇಕ್ ಎಲ್ಲಿದೆ. ಆದರೆ ಸ್ವಲ್ಪ ಸಮಯದ ನಂತರ ನಾವು ಮಾತನಾಡುತ್ತಾ ಅಥವಾ ಏನನ್ನಾದರೂ ಯೋಚಿಸುತ್ತಾ ಬಹಳ ಸುಲಭವಾಗಿ ಕಾರನ್ನು ಡ್ರೈವ್ ಮಾಡಲು ಸಾಧ್ಯವಾಗುತ್ತದೆ. ಏಕೆಂದರೆ ನಾವು ಕಾರನ್ನು ಡ್ರೈವ್ ಮಾಡುವಾಗ ನಮ್ಮ ಬ್ರೈನ್ನಲ್ಲಿ ಪ್ರೋಗ್ರಾಮ್ ಮಾಡಿರುತ್ತದೆ ಮತ್ತು ನಾವು ನಮ್ಮ ಹೆಚ್ಚಿನ ಕೆಲಸಗಳನ್ನು ಈಗ ಇದೇ ರೀತಿಯಲ್ಲಿ ಮಾಡುತ್ತೇವೆ. ಯಾವುದೇ ಅರಿವಿಲ್ಲದೆ ಆ ವಿಷಯಗಳು ಹಾಗೆಯೇ ನಡೆಯುತ್ತಿರುತ್ತವೆ, ಏಕೆಂದರೆ ನಮ್ಮ ಕೆಲಸವು ಯಾವುದೇ ಅರಿವಿಲ್ಲದೆ ನಡೆಯುತ್ತದೆ. ಅದಕ್ಕಾಗಿಯೇ ಬೇರೆಯವರು ನಮ್ಮನ್ನು ಚಾಲನೆ ಮಾಡುತ್ತಿದ್ದಾರೆ ಎಂದು ನಾವು ಭಾವಿಸುತ್ತೇವೆ, ಯಾವುದೋ ಅದೃಶ್ಯ ಶಕ್ತಿ. ಆದರೆ ವಾಸ್ತವದಲ್ಲಿ ನಮ್ಮ ಕಾರ್ಯಗಳು ಈಗ ನಮ್ಮ ಅಭ್ಯಾಸವಾಗಿವೆ. ನಾವು ನಮ್ಮ ಹೆಚ್ಚಿನ ಕೆಲಸಗಳನ್ನು ಅರಿವಿನಿಂದ ಮಾಡಲು ಪ್ರಾರಂಭಿಸಿದರೆ ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿದೆ ಎಂದು ನಮಗೆ ತಿಳಿಯುತ್ತದೆ. ಏಕೆಂದರೆ ಅರಿವಿನಿಂದ ನಮ್ಮ ಕಾರ್ಯಗಳ ಮೇಲೆ ನಮಗೆ ಸಂಪೂರ್ಣ ನಿಯಂತ್ರಣವಿರುತ್ತದೆ. ಆಲೋಚನೆಗಳ ನಿಯಂತ್ರಣದಿಂದ ನಾವು ನಮ್ಮ ಕಾರ್ಯಗಳ ಮೇಲೆ ನಿಯಂತ್ರಣ ಸಾಧಿಸುತ್ತೇವೆ ಮತ್ತು ನಂತರ ನಮ್ಮ ಕಾರ್ಯಗಳು ನಮಗೆ ಅನುಗುಣವಾಗಿದ್ದರೆ ಅದರ ಫಲಿತಾಂಶವು ಅದಕ್ಕೆ ಅನುಗುಣವಾಗಿರುತ್ತದೆ. ಒಬ್ಬ ಮನುಷ್ಯನ ಮನಸ್ಸು ಶುದ್ಧವಾದಾಗ ಅವನ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಹೇಗೆ ಬರುತ್ತವೆ? ನಂತರ ಅವನು ಕೆಟ್ಟ ಕಾರ್ಯಗಳನ್ನು ಹೇಗೆ ಮಾಡುತ್ತಾನೆ? ಕೆಟ್ಟ ಆಲೋಚನೆಗಳು ಮತ್ತು ಭಾವನೆಗಳನ್ನು ನಿಯಂತ್ರಿಸುವುದರಿಂದ ನಾವು ಕೆಟ್ಟ ಕರ್ಮಗಳನ್ನು ಮಾಡುವುದನ್ನು ತಪ್ಪಿಸಬಹುದು ಮತ್ತು ಸಕಾರಾತ್ಮಕ ಫಲಿತಾಂಶಗಳನ್ನು ತರುವ ಒಳ್ಳೆಯ ಕಾರ್ಯಗಳನ್ನು ಮಾಡಬಹುದು. ನಮ್ಮ ಆಲೋಚನೆಗಳು, ಕ್ರಿಯೆಗಳ ಮೇಲೆ ನಾವು ಹುಷಾರಾಗಿರಬೇಕು ಮತ್ತು ಅರಿವುಳ್ಳವರಾಗಿದ್ದರೆ ನಮ್ಮ ಭವಿಷ್ಯವನ್ನು ರೂಪಿಸುವ ಶಕ್ತಿ ನಮ್ಮ ಕೈಯಲ್ಲಿರುತ್ತದೆ. ಕರ್ಮದ ಈ ಆಳವಾದ ತಿಳುವಳಿಕೆಯು ನಮಗೆ ಹೆಚ್ಚು ಶಾಂತಿಯುತ ಮತ್ತು ಸಂತೋಷದ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. Thank you.